ಉತ್ಸಾಹದಲ್ಲಿ ನಡೆಯುತ್ತಿರುವ 2ನೇ ಹಂತದ ಮತದಾನ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ 2ನೇ ಹಂತದ ಲೋಕಸಭಾ ಚುನಾವಣೆ ಮತದಾನ ಬೆಳಗ್ಗೆಯಿಂದಲೇ ಪ್ರಾರಂಭವಾಗಿದ್ದು, ಮತದಾರರು ಉತ್ಸಾಹದಿಂದ ಬಂದು ತಮ್ಮ ಮತ ಚಲಾಯಿಸುತ್ತಿದ್ದಾರೆ. ಪಟ್ಟಣದ 99, 107, 110, 112ರ ಮತಗಟ್ಟೆಗಳಲ್ಲಿ ಮತಯಂತ್ರಗಳಲ್ಲಿ ದೋಷ ಕಂಡು ಬಂದಿದ್ವು. ಆದರೆ ತಕ್ಷಣವೇ ಅವುಗಳನ್ನು ಸರಿಪಡಿಸಲಾಗಿದೆ ಅಂತ ಚುನಾವಣಾಧಿಕಾರಿ ತಹಶೀಲ್ದಾರ್ ವಾಸುದೇವಸ್ವಾಮಿ ತಿಳಿಸಿದ್ದಾರೆ. ಮಾಜಿ ಶಾಸಕ ಜಿಎಸ್ ಗಡ್ಡದೇವರಮಠ ಮತ್ತು ಗಂಗಣ್ಣ ಮಹಂತೇಶ್ ಶೆಟ್ಟರ್ ಮತಗಟ್ಟೆಯಲ್ಲಿ ತಮ್ಮ ಮತ ಚಲಾಯಿಸಿ ಮಾತನಾಡಿದರು. ಯುವ ಮುಖಂಡರಾದ ನಾಗಣ್ಣ ಚಿಂಚಲಿ ಅವರು ಪ್ರಜಾಪ್ರಭುತ್ವದ ಹಬ್ಬದ ದಿನವಾದ ಇಂದು ಎಲ್ಲರೂ ತಮ್ಮ ಮತ ಚಲಾಯಿಸಿ ಅಂತ ಮತದಾರರಲ್ಲಿ ವಿನಂತಿಸಿದ್ರು. ವೀರಣ್ಣ ಹಡಪದ, NKS TV4, Lakshmeshwar.
ಎಲ್ಲರಿಗೂ ಹಾಗೂ ಈ ರಾಜ್ಯದಲ್ಲಿ ಎರಡನೇ ಹಂತದ ಮತದಾನ ನಡೆಯುತ್ತಿದ್ದು, ಹಾಗೂ ತಾಯಂದಿರು ಹಾಗೂ ಅಕ್ಕ ತಂಗಿಯರು ಹಾಗೂ ಅಣ್ಣ ತಮ್ಮಂದಿರು ಎಲ್ಲರೂ ಬಂದು ತಪ್ಪದೇ ಮತದಾನ ಮಾಡಿ ನಿಮ್ಮ ಹಕ್ಕನ್ನು ಚಲಾಯಿಸುವಂಥ ಒಂದು ದಿನ ಇವತ್ತು. ಆದರೆ ಎಲ್ಲರೂ ಕೂಡಿ ಮನೆಯಲ್ಲಿ ಯಾರು ಕುಳಿತೇ ಯಾರು ಅಭಿವೃದ್ಧಿ ಮಾಡ್ತಾರೆ ಈ ರಾಜ್ಯದೊಳಗೆ ಅಂಥವ್ರಿಗೆ ನಿಮ್ಮ ಹಕ್ಕನ್ನು ಇವತ್ತು ನೀವು ಚಲಾವಣೆ ಮಾಡುವಂಥ ಒಂದು ದಿವಸ. ಅದಕ್ಕೆ ಯಾರು ಮನೆ ಒಳಗೆ ಕುಂದ್ರದೇನೆ ತಪ್ಪದೇನೆ ತಾಯಂದಿರು ಹಾಗೂ ಅಣ್ಣ ತಮ್ಮಂದಿರು ಎಲ್ಲರೂ ಕೂಡಿ ಮತಗಟ್ಟೆಗೆ ಬಂದು ಮತದಾನ ಮಾಡುವಂಥ ಒಂದು ಹಬ್ಬದ ವಾತಾವರಣ.
ಸಲುವಾಗಿ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕಂತ ಮತದಾರರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಅದರಲ್ಲಿ ದೇಶದ ಸಂವಿಧಾನ ಕೊಟ್ಟಂಥ ಅತಿ ಮಹತ್ತರವಾದಂಥ ಹಕ್ಕೇ ಈ ಮತದಾನದ ಹಕ್ಕು. ಅದಕ್ಕೆ ಅಂಥ ಒಂದು ಪವಿತ್ರವಾದಂಥ ಆ ಸಂವಿಧಾನ ಕೊಟ್ಟಂಥ ಈ ಮಹತ್ತರವಾದಂಥ ಮತದಾನದ ಹಕ್ಕನ್ನು ಯಾರೂ ತಪ್ಪಿಸ್ಕೋಬೇಡ್ರಿ. ಇದು ದೇಶಕ್ಕೆ ಒಳಿತು, ನಮ್ಮ ನಿಮ್ಮೆಲ್ಲರಿಗೆ ಒಳಿತು, ದೇಶದ ಭವಿಷ್ಯಕ್ಕೆ ಒಳಿತು ಅನ್ನೋದನ್ನು ಹೇಳೋದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತದಾನ ಮಾಡಬೇಕು ಅಂತೇಳಿ ಈ ಸಮಸ್ತ ಭಾಗದ ಸತ್ಪ್ರಜೆಗಳಲ್ಲಿ ನಾನು ಕೇಳಿಕೊಳ್ತಿದ್ದೇನೆ.
Okay sir.
Before actual poll start ಆಗೋಕ್ಕಿಂತ ಮುಂಚೆನೇ ಎಲ್ಲ ಮಷಿನ್ಸ್ಗಳನ್ನು ಸಾಲ್ವ್ ಮಾಡಿದ್ವಿ. ಈಗ ಆ್ಯಕ್ಚುಯಲ್ ಪೋಲ್ ಸ್ಟಾರ್ಟ್ ಆಗಿದೆ. ಎಲ್ಲೂ ಕೂಡ ಏನೂ ಇಶ್ಯೂ ಇಲ್ಲ, ಎಲ್ಲ ಸಾಲ್ವ್ ಆಗಿದೆ.
ಆಮೇಲೆ ಒನ್ ಅವರ್ ಇದಾಗಿತ್ತಂತೆ ಸರ್, ಅದಕ್ಕೆ ಏನು ಮಾಡ್ತಾರೆ?
ಉರ್ದು ಶಾಲೆಯಲ್ಲಿ 1 ಅವರ್ ಲೇಟ್ ಆಗಿದೆ ಅಂತ.
ಇಲ್ಲ, ಅದು ಆ್ಯಕ್ಚುಲಿ ಒಂದು ಸ್ಮಾಲ್ ಎರರಿಂದ ಆಗಿದೆ. ಅದು ಕೂಡ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಆ್ಯಕ್ಚುಲಿ ಪೋಲ್ ಸ್ಟಾರ್ಟ್ ಆಗಿದೆ. ಅದೇನು ಇಶ್ಯೂ ಸಾಲ್ವ್ ಆಗಿದೆ, ಏನು ಸಮಸ್ಯೆ ಇಲ್ಲ ಅದು.
ಓಕೆ.